ತಾವೆಲ್ಲ ಹಿರಿಯರು ಬಂದಿದ್ದೀರಾ, ಪ್ರತಿಷ್ಠಿತ ಗಾಂಧಿ ಭವನ ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದೀರಾ. ಸಭೆಯ ಉದ್ದೇಶ ಮತ್ತು ಸರ್ಕಾರಕ್ಕೆ ತಾವೇನು ಇಷ್ಟಪಡ್ತೀರಾ ಹೇಳಿ ಸರ್.
ನಾವು ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟ ಮತ್ತು ಕರ್ನಾಟಕ ಮಾದರ ಮಹಾಸಭಾ ಸಂಘಟನೆಗಳ ವತಿಯಿಂದ ಮಾದಿಗ ಸಮುದಾಯದಿಂದ ಯಾರು ಯಾವುದೇ ಧರ್ಮಕ್ಕೆ ಹೋಗಿರ್ಲಿ, ಅವರು ಮೀಸಲಾತಿಯನ್ನ ಪಡ್ಕೊಳ್ಳಕ್ಕೆ ಅರ್ಹರಾಗಬೇಕು, ಅವ್ರಿಗೆಲ್ಲ ಸವಲತ್ತುಗಳು, ಸರ್ಕಾರದ ಸವಲತ್ತುಗಳು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಎಲ್ಲ ನಮ್ಮ ದಲಿತ, ಕ್ರೈಸ್ತರು, ಪಾದ್ರಿಗಳು ಎಲ್ಲರಿಗೂ ಕೂಡ ನಾವು ಕರೆಯನ್ನ ಕೊಟ್ಟಿದ್ದೀವಿ. ಏನಂತಂದ್ರೆ, ಎಲ್ಲರೂ ಕೂಡ ದಯವಿಟ್ಟು ನೀವು ಜಾತಿ ಕಾಲಂನಲ್ಲಿ ಮಾದಿಗ ಅಂತ ಬರ್ಸ್ರಿ. ಯಾಕಂದ್ರೆ ಇವತ್ತು ಕ್ರೈಸ್ತರಲ್ಲಿ ಬ್ರಾಹ್ಮಣ ಕ್ರೈಸ್ತರಿದ್ದಾರೆ, ಒಕ್ಕಲಿಗ ಕ್ರೈಸ್ತರಿದ್ದಾರೆ, ಲಿಂಗಾಯತ ಕ್ರೈಸ್ತರಿದ್ದಾರೆ, ಕುರುಬ ಕ್ರೈಸ್ತರಿದ್ದಾರೆ, ಗೊಲ್ಲ ಕ್ರೈಸ್ತರಿದ್ದಾರೆ. ಎಲ್ಲಾ ಜಾತಿಯವರೆಗೂ, S C, S T, O B ಸಿಗಳು, ಎಲ್ಲಾ ಜಾತಿಯವರೆಗೂ ಧರ್ಮದ ಆಧಾರದ ಮೇಲೆ ಅಲ್ಲ, ಧರ್ಮ ಸ್ವತಂತ್ರವಾದ ಹಕ್ಕು ಸಂವಿಧಾನದ ಪ್ರಕಾರ, ಜಾತಿ ಆಧಾರದ ಮೇಲೆ ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಮೀಸಲಾತಿಯನ್ನ ಪಡ್ಕೊಳ್ಳಂಗ್ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕರೆಯನ್ನ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಧರ್ಮದ ಜೊತೆನಲ್ಲಿ ದ ಅವರ ಜಾತಿಯನ್ನು ಕೂಡ ಬರ್ಸ್ಬೇಕು ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷೆಯಲ್ಲಿ ಅಂತ ಅಂದ್ಬಿಟ್ಟು ನಾವು ಕರೆ ಕೊಟ್ಟಿದ್ದೀವಿ.
ಆ, ಸರ್, ಬಹಳಷ್ಟು ವರ್ಷಗಳಿಂದ ನೀವು ಹೋರಾಟ ಮಾಡ್ಕೊಂಡು ಬಂದಿರೋ ಪ್ರತಿಫಲವಾಗಿ ತಮ್ಮ ನೇತೃತ್ವದಲ್ಲಿ ಏನು ಇವತ್ತಾದ್ರೆ ಸೀನಿಯರ್ಸ್ ಹೋರಾಟಗಾರರು ಬಂದು ಒಂದು ಒಳ ಮೀಸಲಾತಿ ಜಾರಿಗಾಗಿದೆ. ತಮಗೆ ತೃಪ್ತಿ ತಂದಿದೆಯಾ ಸರ್?
ಒಳ ಮೀಸಲಾತಿ ಇನ್ನು ಸಂಪೂರ್ಣವಾಗಿ ಜಾರಿ ಆಗ್ಬೇಕಾಗಿದೆ. ಬರೀ ಆದೇಶದ ಪ್ರತಿ ಇದೆ ಅಷ್ಟೇ, ಆಯ್ತಾ? ಆಚರಣೆಯಲ್ಲಿ ವ್ಯವಸ್ಥೆ ಒಳಗೆ ಇನ್ನು ಸಂಪೂರ್ಣವಾಗಿ ಎಲ್ಲಾ ಹಂತಗಳಲ್ಲೂ ಜಾರಿ ಆಗ್ಬೇಕಾಗಿದೆ. ಅದಕ್ಕೆ ನಮ್ಮ ಮುಂದಿನ ಹೋರಾಟವನ್ನು ಮುಂದುವರಿಸಿದೀವಿ.
ಸರ್, ಇದು ಜಾತಿ ಸಮೀಕ್ಷೆಗೆ ಬಹಳಷ್ಟು ಅನುಕೂಲಗಳಿದೆ, ಅದೇ ರೀತಿ ಅನಾನುಕೂಲಗಳಿದೆ. ಬ- ಭಾರಿ ಆ, ತಾಂತ್ರಿಕ ಸಮಸ್ಯೆಗಳು ಜಾಸ್ತಿ ಕಾಣಿಸ್ತಾ ಇದೆ ಸರ್. ಅದು ಒಂದು ಇಶ್ಯೂ ಇದೆ ಸರ್.
ತಾಂತ್ರಿಕ ಸಮಸ್ಯೆಗಳು ಯಾವುದೂ ಇಲ್ಲ ಇದರಲ್ಲಿ. ಬಹಳ ಭಾರತ ಭಾರತದಂತ ದೇಶದಲ್ಲಿ ಜಾತಿ ಕಟು ಸತ್ಯ, ಜಾತೀಯತೆ ಇದೆ. ಜಾತೀಯತೆ ಅಸ್ತಿತ್ವದಲ್ಲೇ ಪ್ರತಿಯೊಂದು ವ್ಯವಸ್ಥೆ ಮತ್ತು ದೌರ್ಜನ್ಯಗಳು ಮತ್ತೆ ಅಭಿವೃದ್ಧಿ ಎಲ್ಲವೂ ಕೂಡ ನಡೀತಾ ಇರೋದು ಜಾತಿ ಆಧಾರದ ಮೇಲೆ. ಆದ್ರಿಂದ ಪ್ರತಿಯೊಂದು ಜಾತಿಯಲ್ಲೂ ಕೂಡ ಎಲ್ಲಾ ಜಾತಿಗಳಿಗೂ ಅವರವರ ಪಾಲು, ಅವರವರ ಮೀಸಲಾತಿ ಸಿಗಬೇಕು ಅನ್ನೋದೇ ನಮ್ಮ ಗುರಿ.
ಸರ್, ಇದೇ ಒಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಐವತ್ತಾರು ದಿವಸ, ಅರವತ್ತು ದಿವಸದಿಂದ ಅಲ್ಲಿ ಅಲೆಮಾರಿ ಸಮುದಾಯದವರು ಮೂರು ಪರ್ಸೆಂಟ್ ಕೇಳಿದ್ರು ಸರ್ ಮೀಸಲಾತಿ. ಈಗ ಒಂದು ಪರ್ಸೆಂಟ್ ಕೇಳ್ತಾ ಇದಾರೆ. ಆ ಒಂದು ಪರ್ಸೆಂಟ್ ಕೊಟ್ಲಿ ಕೊಟ್ಟಿಲ್ಲ ಸರ್ಕಾರದವರು. ಬರೀ ಭರವಸೆಗಳೇ ಕೊಡ್ತಾ ಇದಾರೆ. ತಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತ ಅಲೆಮಾರಿ ಸಮುದಾಯಕ್ಕೆ ಎಲ್ಲರೂ ನೀವು ಸಪೋರ್ಟ್ ಮಾಡ್ತಾ ಇದೀರಾ. ಬಟ್ ಅವ್ರಿಗೆ ಎಲ್ಲ ಬಹಳಷ್ಟು ಅನ್ಯಾಯ ಇದೆ ಸರ್. ಅದ್ರ ಬಗ್ಗೆ ಹೇಳಿ ಸರ್.
ಖಂಡಿತವಾಗ್ಲೂ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಅನ್ನ ಕೊಡ್ಲೇಬೇಕು. ಅಲೆಮಾರಿಗಳು ಏನು ಇವತ್ತು ಕಷ್ಟ ಪಡ್ತಾ ಇದಾರಲ್ಲ, ಅವರು ನಮ್ಮ ಜೊತೆ ನಾವು ಕ- ಅವ್ರ ಜೊತೆ ಖಂಡಿತವಾಗ್ಲೂ ಇದೀವಿ. ಅವ್ರು ಕೇಂದ್ರ ಸರ್ಕಾರಕ್ಕೂ ಹೋಗಿದ್ದಾರೆ, ನ್ಯಾಯಾಲಯಕ್ಕೂ ಹೋಗಿದ್ದಾರೆ. ಆದ್ರಿಂದ ಅವ್ರಿಗೆ ಎಲ್ಲಾ ರೀತಿ ನ್ಯಾಯ ಸಿಗೋದಕ್ಕೆ ನಾವು ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀವಿ.
ಸರ್, ಈ ಕಡೆ ಸರ್. ಅಣ್ಣ, ಇಲ್ಲಿ ನೋಡಿ ಅಣ್ಣ.
ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಒಂದೇ ಒಂದು ನಿಮಿಷ ಅಣ್ಣ, ಒಂದು ಸೆಕೆಂಡ್, ಒಂದು ನಿಮಿಷ ಅಣ್ಣ. ಒಂದು ತೆಗ್ದೀನಿ ಅಣ್ಣ, ತೆಗ್ದೀನಿ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್ ಒಂದೇ ಒಂದು ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಸರ್.
ಯತೀಶ, ಆ ಹಿಂದೆ ಸ್ಕ್ರೀನ್ ಆಫ್ ಮಾಡಕ್ ಹೇಳ್ರಿ. ಅಲ್ಲಲ್ಲ, ಆ screen screen back back drop screen back drop screen off off ಮಾಡಕ್ ಹೇಳಿ. ಅಲ್ಲಿ ಆಫ್ ಮಾಡಕ್ ಹೇಳಿ. ನೀನೇ ಆಫ್ ಮಾಡಪ್ಪ. ಅಲ್ಲ, ಹೆಸರೆಲ್ಲ ಎಲ್ಲ ಗೊತ್ತಿರ್ಬೇಕಲ್ಲ, ನೀನ್ ಎಲ್ಲ ಪ್ರತಿಯೊಂದು ಗನ್ಮ್ಯಾನ್ ಆಗ್ಬೇಕು.